ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ನಖಸ್ತುತಿಯನ್ನು ನೋಡಿದ ನಂತರ ವಾಯುಸ್ತುತಿಯಲ್ಲಿ ಶ್ರೀ ಪಂಡಿತಾಚಾರ್ಯರು ವಾಯುದೇವರ ಮೂರು ಅವತಾರಗಳನ್ನು ಕ್ರಮವಾಗಿ ಹೇಗೆ ನಿರೂಪಣೆ ಮಾಡಿದ್ದಾರೆ ಎಂಬುದನ್ನು ನೋಡೋಣ. ಮೊದಲನೆಯ ಪದ್ಯ: ಶ್ರೀಮದ್ವಿಷ್ಣುಂಘ್ರಿ ನಿಷ್ಠಾತಿಗುಣಗುರುತಮ ಶ್ರೀಮದಾನಂದತೀರ್ಥ ತ್ರೈಲೋಕ್ಯಾಚಾರ್ಯ ಪಾದೋಜ್ವಲ ಜಲ ಜಲಸತ್ ಪಾಂಸವೋಸ್ಮಾನ್ ಪುನಂತು ವಾಚಾಂ ಯತ್ರ ಪ್ರಣೇತ್ರಿ ತ್ರಿಭುವನ ಮಹಿತಾ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತಶ್ರೀ ಧವಳಿತ ಕಕುಭಾ ಪ್ರೇಮ ಭಾರಂಬಭಾರಾ. ಇಲ್ಲಿ ಶ್ರೀಮದಾಚಾರ್ಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿರತಕ್ಕಂಥವರು ಕವಿಕುಲ ತಿಲಕರೆನಿಸಿರ್ತಕ್ಕಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರು. ಈ ತ್ರಿವಿಕ್ರಮ ಪಂಡಿತಾಚಾರ್ಯರು ಈ ಅವರ ಮಾತಿನಲ್ಲಿ ಒಂದಕ್ಕಿಂತ ಹೆಚ್ಚು ಅರ್ಥಗಳನ್ನು ನಾವು ಸುಲಭವಾಗಿ ಕಂಡುಕೊಂಡಾಗ ಅದು ನಮ್ಮ ಕಲ್ಪನೆ, ಕಾಲ್ಪನಿಕ ಅಂತ ನಾವು ಬಿಟ್ಟು ಬಿಡೋದು ಅದು ಉಚಿತ ಅಂತ ಅನಿಸೋದಿಲ್ಲ. ಈ ವಾಯುಸ್ತುತಿಯಲ್ಲಿ ಹರಿವಾಯುಗಳಿಬ್ಬರನ್ನ ನೇರವಾಗಿ ಸ್ತುತಿಸುವಂತೆ ಶ್ಲೋಕಗಳನ್ನು ಸುಲಭವಾಗಿ ಅರ್ಥೈಸಲು ಬರುವಂತೆ ಇದ್ದರೆ ಇನ್ನೂ ಹೆಚ್ಚು ಸ್ವಾರಸ್ಯ ನಮಗೆ ಕಾಣುತ್ತೆ. ಪ್ರಾಚೀನ ವ್ಯಾಖ್ಯಾನಕಾರರು ಕನಿಷ್ಠ ವಾಯುಪರವಾದ ಒಂದು ಅರ್ಥವನ್ನಾದರೂ ಎಲ್ಲ ಜಿಜ್ಞಾಸುಗಳು ತಿಳಿಯಬೇಕೆಂಬ ಅಭಿಪ್ರಾಯದಿಂದ ಅವರು ವಾಯುಪರವಾದ ಅರ್ಥವನ್ನು ಹೇಳಿ ಹರಿಪರವಾಗಿರ್ತಕ್ಕಂತಹ ಅರ್ಥವನ್ನು ಹೇಳುವುದರಲ್ಲಿ ಅವರು ಮೌನ ತಾಳಿರಬಹುದು. ಈ ಹರಿಪರವಾಗಿರ್ತಕ್ಕಂತಹ ಅರ್ಥವು ಸರಳವಾಗಿ ಇರುವುದರಿಂದ ಕವಿಗೆ ಅದು ಆ ಅರ್ಥವು ಕೂಡ ವಿವಕ್ಷಿತವಾಗಿರಬಹುದು ಅಂತ ಹೇಳೋದ್ರಲ್ಲಿ ಏನು ತಪ್ಪಿದೆ? ಆದ್ದರಿಂದ ಎರಡೂ ಅರ್ಥಗಳನ್ನು ನಾವು ಅರ್ಥೈಸಿಕೊಳ್ಳೋದರಲ್ಲಿ ಏನೂ ತಪ್ಪಿಲ್ಲ. ಆದ್ದರಿಂದ ಇದು ಕೇವಲ ವಾಯುಸ್ತುತಿ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಇಲ್ಲಿ ಹರಿವಾಯುಗಳಿಬ್ಬರ ಸ್ತುತಿಯನ್ನು ಮಾಡಿದ್ದೇನೆ ಅಂತ ಹೇಳಿದ್ದಾರೆ ಅವರು. ಸ್ತುತಿ ಮಕರದ ಹರೇ ವಾಯು ದೇವಸ್ಯ ಚಾಸ್ಯ ಅಂತ ಹರಿವಾಯುಗಳಿಬ್ಬರನ್ನೂ ಸ್ತೋತ್ರ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಆದ್ದರಿಂದ ಇದು ಕೇವಲ ವಾಯುಸ್ತುತಿ ಅಂತ ಹೇಳಲಿಕ್ಕೆ ಬರಲ್ಲ. ಇದು ವಾಯುಸ್ತುತಿ ಹೌದು, ಹರಿಸ್ತುತಿ ಹೌದು. ಹಾಗಾಗಿ ಹರಿವಾಯುಸ್ತುತಿ ಅಂತ ನಾವು ಹೇಳ್ತೇವೆ. ಹೀಗೆ ಎರಡು ಅರ್ಥಗಳನ್ನು ಇಲ್ಲಿ ನಾವು ಹೇಗೆ ಕಂಡುಕೊಳ್ಳಬಹುದು ಅದನ್ನು ನೋಡ್ತಾ ಹೋಗೋಣ. ಮೊದಲು ಹರಿಪರವಾದ ಅರ್ಥ. ಶ್ರೀಹರಿಯ ಪಾದಧೂಳಿ ಪರಮ ಪವಿತ್ರವಾಗಿರುವಂಥದ್ದು ಎಂಬುದನ್ನು ಇಲ್ಲಿ ಮೊದಲು ಹರಿಪದವಾರ ಅರ್ಥ ನಾವು ಕಂಡುಕೊಳ್ತೇವೆ. ಪಾಂಸವಃ ಅಸ್ಮಾನ್ ಪುನಂತು, ಅಂತಹ ಪಾದಧೂಳಿಗಳು ನಮ್ಮನ್ನು ಪುನಂತು ರಕ್ಷಣೆ ಮಾಡಲಿ. ಎಂತಹ ಪಾದಗಳು ಅದನ್ನು ಇಲ್ಲಿ ಈ ಪದ್ಯದಲ್ಲಿ ವರ್ಣನೆ ಮಾಡ್ತಾರೆ. ಶಾರದಾ ಶಾರದೇ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತ ಶ್ರೀ ಧವಲಿತ ಕಕುಭಾಹ ಪಾಂಸವಃ ಪುನಂತು ಅಂತ. ಈ ಪಾದಗಳು ಹೇಗಿವೆ ಅಂದರೆ ಶಾರದಾ ಶಾರದೆಂದು ಜ್ಯೋತ್ಸ್ನಾ ಭದ್ರಸ್ಮಿತಶ್ರೀ ಧವಳಿತ ಕಕುಭಾ. ಶಾರದಾ ಅಂದರೆ ಶರತ್ತಿಗೆ ಸಂಬಂಧಪಟ್ಟದ್ದು ಶಾರದಾ ಅಂತ. ಶರತ್ ಅಂದರೆ ಶರದ್ ಋತು, ಶರತ್ ಸಂಬಂಧಿ ಶಾರದಂ. ಶರತ್ಕಾಲದ ಶಾರದ ಇಂದು, ಶರತ್ಕಾಲದ ಇಂದು ಅಂದರೆ ಚಂದ್ರ, ಅವನ ಜ್ಯೋತ್ಸ್ನಾ ಅಂದರೆ ಕಾಂತಿ, ಚಂದ್ರನ ಕಾಂತಿಯಂತೆ ಭದ್ರ, ಜ್ಯೋತ್ಸ್ನಾ ಭದ್ರ, ಭದ್ರ ಅಂದರೆ ಮಂಗಳಕರವಾದ, ಸ್ಮಿತ ಅಂದರೆ ಮಂದಹಾಸದ, ಶ್ರೀ ಅಂದರೆ ಕಾಂತಿ, ಮಂದಹಾಸದ ಕಾಂತಿಯಿಂದ ಧವಲಿತ ಕಕುಭಾ, ಆ ಚಂದ್ರನ ಕಾಂತಿಯಂತೆ ಮಂಗಳಕರವಾದ ಮಂದಹಾಸದ ಕಾಂತಿಯಿಂದ ಎಲ್ಲ ದಿಕ್ಕುಗಳು ಕೂಡ ಬೆಳಗಿದಾವೆ. ಅಂತಹ ಎಲ್ಲ ದಿಕ್ಕುಗಳನ್ನು ಬೆಳಗಿಸ್ತಕ್ಕಂತಹ ಮತ್ತೆ ತ್ರಿಭುವನ ತ್ರಿಭುವನ ಮಹಿತಾ, ತ್ರಿಭುವನ ಅಂದರೆ ಮೂರು ಲೋಕಗಳು, ಮೂರು ಲೋಕದಲ್ಲಿಯೇ ಮಹಿತಾ ಪೂಜಿಸಲ್ಪಡ್ತಕ್ಕಂತಹ ವಾಚಾಂ ಪ್ರಣೇತ್ರಿ, ಸಕಲ ವಾಗಭಿಮಾನಿನಿಯಾಗಿರತಕ್ಕಂತಹ ಶಾರದಾ. ಶಾರದಾ ಅಂದರೆ ಮಹಾಲಕ್ಷ್ಮಿಗೂ ಶಾರದಾ ಅಂತ ಅರ್ಥ ಇದೆ, ಭಾರತ ದೇವಿಗೂ ಶಾರದಾ ಅಂತ ಅರ್ಥ ಇದೆ. ಶಾರದಾ ಮಹಾಲಕ್ಷ್ಮಿಯು ಮಹಾಲಕ್ಷ್ಮಿಯು ಯಾವ ತನ್ನ ಮಂದಹಾಸದಿಂದ, ಮಂದಹಾಸದ ಕಾಂತಿಯಿಂದ ಅವಳು ಎಲ್ಲ ದಿಕ್ಕುಗಳನ್ನು ಕೂಡ ಬೆಳಗಿಸ್ತಾ ಇದ್ದಾಳೋ ಅಂತಹ ಶಾರದೆಂದು ಜ್ಯೋತ್ಸ್ನಾ ಭದ್ರಸ್ಮಿತ ಶ್ರೀ ಧವಳಿತ ಕಕುಭಾ ಶಾರದಾ ಅಂದರೆ ಮಹಾಲಕ್ಷ್ಮಿಯು ಯತ್ರ ಯಾರಲ್ಲಿ, ಯತ್ರ ಯಾರಲ್ಲಿ ಪ್ರೇಮಭಾರಂ ಬಭಾರ, ಗಾಢವಾದ ಪ್ರೇಮವನ್ನು ಹೊಂದಿದ್ದಾಳೋ, ಮಹಾಲಕ್ಷ್ಮಿಯು ಯಾರಲ್ಲಿ ಗಾಢವಾದ ಪ್ರೇಮವನ್ನು ಹೊಂದಿದ್ದಾಳೋ, ಯಾರಲ್ಲಿ? ಪರಮಾತ್ಮನಲ್ಲಿ. ಎಂತಹ ಶಾರದಾ, ಎಂತಹ ಮಹಾಲಕ್ಷ್ಮಿ ಅಂದರೆ ಶಾರದೆಂದು ಜ್ಯೋತ್ಸ್ನಾ ಭದ್ರಸ್ಮಿತ ಧವಲಿತ ಕಕುಭಾ. ಶಾರದಾ ಶರತ್ಕಾಲದ ಇಂದು ಚಂದ್ರನ ಜ್ಯೋತ್ಸ್ನಾ ಕಾಂತಿಯಂತೆ ಭದ್ರ ಮಂಗಳಕರವಾದ ಸ್ಮಿತ ಮಂದಹಾಸದ ಶ್ರೀಕಾಂತಿಯಿಂದ ಧವಲಿತ ಕಕುಭ ಎಲ್ಲ ದಿಕ್ಕುಗಳನ್ನು ಶುಭ್ರವಾಗಿ ಮಾಡಿರತಕ್ಕಂತಹ ಶಾರದಾ. ಎಂತಹ ಶಾರದಾ? ವಾಚಾಂ ಪ್ರಣೇತ್ರಿ ಶಾರದಾ. ವಾಚಾಂ ಪ್ರಣೇತ್ರಿ ಅಂದರೆ ಸಕಲವಾಗ ಅಭಿಮಾನಿ ದೇವತೆಯಾಗಿರ್ತಕ್ಕಂಥವಳು. ಅಂತಹ ಮಹಾಲಕ್ಷ್ಮಿಯು ತ್ರಿಭುವನ ಮಹಿತ ಆಗಿದ್ದಾಳೆ. ಅವಳು ಮೂರು ಲೋಕದಲ್ಲಿಯೇ ಮಹಿತ, ಮೂರು ಲೋಕದಲ್ಲಿಯೇ ಅವಳು ಪೂಜ್ಯಳಾಗಿದ್ದಾಳೆ. ಅಂತಹ ಮಹಾಲಕ್ಷ್ಮಿ, ಮೂರು ಲೋಕಗಳಲ್ಲಿಯೇ ಪೂಜಿತಳಾಗಿರತಕ್ಕಂತಹ ಮಹಾಲಕ್ಷ್ಮಿ ತ್ರಿಭುವನ ಮಹಿತ ವಾಚಾಂ ಪ್ರಣೇತ್ರಿ, ಮೂರು ಲೋಕಗಳಲ್ಲಿಯೂ ಪೂಜಿಸಲ್ಪಡತಕ್ಕಂತಹ ಸಕಲವಾಭಿಮಾನಿಯಾಗಿ ಅಭಿಮಾನಿನಿಯಾಗಿರತಕ್ಕಂತಹ ಆ ಶಾರದಾ ಅಂದರೆ ಮಹಾಲಕ್ಷ್ಮೀ ದೇವಿಯು ಯತ್ರ ಯಾವ ಪರಮಾತ್ಮನಲ್ಲಿ ಯಾವ ಪರಮಾತ್ಮನಲ್ಲಿ ಪ್ರೇಮಭಾರಂ ಗಾಢವಾಗಿರತಕ್ಕಂತಹ ಪ್ರೇಮವನ್ನು ಬಭಾರ ಹೊಂದಿದ್ದಾಳೋ, ಹಾಗೆಯೇ ಶ್ರೀಮದ್ವಿಷ್ಣುಂಘ್ರಿನಿಷ್ಠಾ ತ್ರಿಗುಣ ಗುರುತಮ ಶ್ರೀಮದ್ ಆನಂದತೀರ್ಥ ತ್ರೈಲೋಕ್ಯಾಚಾರ್ಯ ಪಾದೋಜ್ವಲ ಜಲ ಜಲಸತ್ ಪಾಂಸವಃ. ಶ್ರೀಮತ್ ಲಕ್ಷ್ಮೀಯುಕ್ತನಾಗಿರತಕ್ಕಂತಹ ವಿಷ್ಣು ವಿಷ್ಣುವಿನ ಅಂಘ್ರಿ ಪಾದಗಳಲ್ಲಿ ಇಟ್ಟಿರತಕ್ಕಂತಹ ನಿಷ್ಠಾ ನಿಶ್ಚಲವಾದ ಭಕ್ತಿ ಎಂಬ ಅತಿಗುಣ ಅತ್ಯಂತ ದೊಡ್ಡ ಗುಣಗಳುಳ್ಳ ಬ್ರಹ್ಮಾದಿ ದೇವತೆಗಳಿಗೆ ಗುರುತಮ ಅತ್ಯಂತ ಶ್ರೇಷ್ಠರಾಗಿರ್ತಕ್ಕಂತಹ ಶ್ರೇಷ್ಠ ಗುರುಗಳಾಗಿರ್ತಕ್ಕಂತಹ ಶ್ರೀಮತ್ ಶಮದಮಾದಿ ಸಂಪತ್ತು ಉಳ್ಳವರಿಗೆ ಶ್ರೀಮತ್ ಆನಂದ ತೀರ್ಥ ಆನಂದಕರವಾಗಿರ್ತಕ್ಕಂತಹ ಶಾಸ್ತ್ರವನ್ನು ರಚಿಸಿ ಉಪದೇಶ ಮಾಡತಕ್ಕಂತಹ ತ್ರೈಲೋಕ್ಯಾಚಾರ್ಯ ಮೂರು ಲೋಕದ ಗುರುಗಳಾಗಿರ್ತಕ್ಕಂತಹ ಮೂರು ಲೋಕಕ್ಕೂ ಆಚಾರ್ಯರಾಗಿರತಕ್ಕಂತಹ ಯಾರು? ವೇದವ್ಯಾಸರು. ಅಂತಹ ವೇದವ್ಯಾಸರ ವೇದವ್ಯಾಸರ ತ್ರೈಲೋಕ್ಯಾಚಾರ್ಯ ಪಾದ ಪಾದಗಳೆಂಬ ಉಜ್ವಲ ಕಾಂತಿಯುಕ್ತವಾದ ಜಲಜ ಕಮಲಗಳಲ್ಲಿ ಲಸತ್ ಶೋಭಿಸುವ ಪಾಂಸವಃ ಅಂತಹ ಧೂಳಿಗಳು ಅಸ್ಮಾನ್ ನಮ್ಮನ್ನು ಪುನಂತು ಪವಿತ್ರೀಕರಿಸಲಿ ಅಂತ ಈ ಶ್ಲೋಕದ ಹರಿಪರವಾದ ಅರ್ಥ. ವೇದವ್ಯಾಸರ ಪಾದಕಮಲವು ಕಮಲಗಳಂತೆ ಶೋಭಿಸ್ತಕ್ಕಂತಹ ಪಾದಗಳು.
ಅಂತಹ ಪಾದಧೂಳಿಯನ್ನು ಯಾವ ಲಕ್ಷ್ಮೀದೇವಿ ಸೇವಿಸ್ತಾ ಇದ್ದಾಳೆ, ಆ ಮಹಾಲಕ್ಷ್ಮಿ ಅವಳು ಸೇವಿಸ್ತಾ ಇದ್ದಾಳೋ ಅಂತಹ ಪಾದಧೂಳಿ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ. ಇನ್ನೊಮ್ಮೆ ಪದ ಪದಾರ್ಥವನ್ನು ಹೇಳ್ತೇನೆ ಕೇಳಿ. ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತ ಶ್ರೀ ಧವಲಿತ ಕಕುಭಾ. ಯಾರು? ಶಾರದಾ. ಅಂತಹ ಶಾರದಾ ತ್ರಿಭುವನ ಮಹಿತಾ ವಾಚಾಂ ಪ್ರಣೇತ್ರಿ ಶಾರದಾ ಯತ್ರ ಪ್ರೇಮ ಭಾರಂಬ ಭಾರ. ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತ ಶ್ರೀ ಧವಲಿತ ಕಕುಭಾ. ಶಾರದಾ ಶರತ್ಕಾಲದ ಶರತ್ಕಾಲಕ್ಕೆ ಸಂಬಂಧಿಸಿದ ಇಂದು ಚಂದ್ರನ, ಶರತ್ಕಾಲದಲ್ಲಿ ಚಂದ್ರ ಬಹಳ ಶುಭ್ರನಾಗಿರ್ತಾನೆ. ಶರತ್ಕಾಲದಲ್ಲಿ ಯಾವ ಮೋಡಗಳು ಇರುವುದಿಲ್ಲ. ಆ ಕಾಲದಲ್ಲಿ ಆಕಾಶ ಶುಭ್ರವಾಗಿರುತ್ತೆ, ಮಳೆಗಾಲ ಕಳೆದಿರತ್ತೆ, ಇನ್ನು ಚಳಿಗಾಲ ಆರಂಭ ಆಗಿರೋದ್ರಿಂದ ಮಂಜು ಇರುವುದಿಲ್ಲ. ಹಾಗಾಗಿ ಬಹಳ ಶುಭ್ರನಾಗಿರ್ತಾನೆ ಚಂದ್ರ, ಬೆಳದಿಂಗಳು ಕೂಡ ಬಹಳ ಶುಭ್ರವಾಗಿರ್ತದೆ. ಅಂತಹ ಶರತ್ಕಾಲದ ಚಂದ್ರನ ಜ್ಯೋತ್ಸ್ನ ಕಾಂತಿಯಂತೆ ಭದ್ರ ಮಂಗಳಕರವಾದ ಸ್ಮಿತ ಮಂದಹಾಸದ ಶ್ರೀ ಕಾಂತಿಯಿಂದ ಧವಳಿತ ಕಕುಭ ಎಲ್ಲ ದಿಕ್ಕುಗಳನ್ನು ಬೆಳೆಸ್ತಕ್ಕಂತಹ ತ್ರಿಭುವನ ಮಹಿತ ಮೂರು ಲೋಕದಲ್ಲಿಯೂ ಪೂಜಿಸಲ್ಪಡ್ತಕ್ಕಂತಹ ವಾಚಾಂ ಪ್ರಣೇತ್ರಿ ಸಕಲವಾಗ ಅಭಿಮಾನಿನಿಯಾಗಿರತಕ್ಕಂತಹ ಶಾರದಾ, ಸಕಲ ಮಾತುಗಳಿಗೆ ಅಭಿಮಾನಿಯಾಗಿರ್ತಕ್ಕಂಥಳು ಲಕ್ಷ್ಮೀದೇವಿ. ಅಂತಹ ಶಾರದಾ ಲಕ್ಷ್ಮೀದೇವಿಯು ಯತ್ರ ಯಾವ ಪರಮಾತ್ಮನಲ್ಲಿ, ಯಾವ ವೇದವ್ಯಾಸರಲ್ಲಿ ಅಥವಾ ಪರಮಾತ್ಮನಲ್ಲಿ ಪ್ರೇಮ ಭಾರಂಬ ಭಾರ ಗಾಢವಾದ ಪ್ರೇಮವನ್ನು ಹೊಂದಿರುವಳೋ ಅಂತಹ ಶ್ರೀಮತ್ ಲಕ್ಷ್ಮೀಯುಕ್ತನಾಗಿರತಕ್ಕಂತಹ ವಿಷ್ಣು ವಿಷ್ಣುವಿನ ಅಂಘ್ರಿ ಪಾದಗಳಲ್ಲಿ ಇಟ್ಟಿರತಕ್ಕಂತಹ ನಿಷ್ಠಾ ನಿಶ್ಚಲವಾದ ಭಕ್ತಿ ಎಂಬ ಅತಿ ಗುಣ ಗುರುತಮ ಶ್ರೀಮತ್ ಶ್ರೀಮದಾನಂದ ತೀರ್ಥ. ಅತಿ ಗುಣ ಗುರುತಮ, ಅತಿ ಗುಣ ಅತ್ಯಂತ ಗುಣ, ದೊಡ್ಡ ಗುಣಗಳು. ಯಾವ ಗುಣ? ನಿಶ್ಚಲ ಭಕ್ತಿ. ಎಲ್ಲ ಗುಣಗಳಲ್ಲಿಯೂ ಪರಮಾತ್ಮನಲ್ಲಿ ಭಕ್ತಿ ಇರುವಂಥದ್ದುಂಟಲ್ಲ, ಅದು ನಿಶ್ಚಲ ಭಕ್ತಿ, ಅದು ದೊಡ್ಡ ಗುಣ, ಅತಿ ದೊಡ್ಡ ಗುಣವುಳ್ಳಂತಹ ಯಾರು? ಬ್ರಹ್ಮಾದಿ ದೇವತೆಗಳು. ಬ್ರಹ್ಮಾದಿ ದೇವತೆಗಳಿಗೆ ಪರಮಾತ್ಮನಲ್ಲಿ ಇರತಕ್ಕಂತಹ ನಿಶ್ಚಲ ಭಕ್ತಿ ಬೇರೆ ಯಾರಿಗೂ ಇರುವುದಿಲ್ಲ. ಅಂತಹ ನಿಶ್ಚಲ ಭಕ್ತಿ ಎಂಬ ಅತಿ ದೊಡ್ಡ ಗುಣವುಳ್ಳಂತಹ ಅವರು ಯಾರು? ಬ್ರಹ್ಮಾದಿ ದೇವತೆಗಳು. ಅವರಿಗೆ ಗುರುತಮ ಶ್ರೇಷ್ಠ ಗುರುವಾಗಿರ್ತಕ್ಕಂತಹ ಗುರುತಮ ಶ್ರೀಮದಾನಂದ ತೀರ್ಥ. ಶ್ರೀಮತ್ ಅಂದರೆ ಶಮದಮಾದಿ ಸಂಪತ್ತು ಉಳ್ಳವರಿಗೆ ಆನಂದಕರವಾಗಿರತಕ್ಕಂತಹ ತೀರ್ಥವನ್ನು ರಚನೆ ಮಾಡಿದ, ಉಪದೇಶ ಮಾಡಿದವರು. ಆನಂದಕರವಾಗಿರತಕ್ಕಂತಹ ತೀರ್ಥ ಶಾಸ್ತ್ರವನ್ನು ರಚನೆ ಮಾಡಿ ಉಪದೇಶಿಸಿದವರು ಯಾರು? ತ್ರೈಲೋಕ್ಯಾಚಾರ್ಯ, ಮೂರು ಲೋಕಗಳಿಗೂ ಆಚಾರ್ಯ ಗುರುವೆನಿಸತಕ್ಕಂತಹ ವೇದವ್ಯಾಸರು. ಅಂತಹ ವೇದವ್ಯಾಸರ ಪಾದೋಜ್ವಲ ಜಲಜ, ಪಾದಗಳೆಂಬ ಉಜ್ವಲ ಕಾಂತಿಯುಕ್ತವಾದ ಜಲಜ ಕಮಲಗಳಲ್ಲಿ ಲಸತ್ ಶೋಭಿಸತಕ್ಕಂತಹ, ಅವರ ಪಾದಕಮಲಗಳಲ್ಲಿ ಶೋಭಿಸತಕ್ಕಂತಹ ಪಾಂಸವಹ ಧೂಳಿಗಳು ಅಸ್ಮಾನ್ ಪುನಂತು, ನಮ್ಮನ್ನು ರಕ್ಷಿಸಲಿ ಅಂತ ಈ ಶ್ಲೋಕದ ಪದ ಪದ ಅರ್ಥ. ಲಕ್ಷ್ಮೀನಾರಾಯಣರಲ್ಲಿ ಅತ್ಯಂತ ಅಚಲವಾಗಿರತಕ್ಕಂತಹ ಭಕ್ತಿ ಎಂಬ ಮಹಾಗುಣಗಳ ಗುಣವನ್ನು ಇಟ್ಟವರು ಬ್ರಹ್ಮಾದಿ ದೇವತೆಗಳು. ಆ ಬ್ರಹ್ಮಾದಿ ದೇವತೆಗಳಿಗೂ ಶ್ರೇಷ್ಠರಾಗಿರ್ತಕ್ಕಂತಹ ಗುರುಗಳು ಅವರು ವೇದವ್ಯಾಸರು. ಅಂತಹ ವೇದವ್ಯಾಸರು ಶಮದಮಾದಿ ಸಂಪತ್ತುಳ್ಳಂತಹ ಸಾತ್ವಿಕರಿಗೆ ಏನು ಮಾಡಿದರು? ಆನಂದಕರವಾಗಿರತಕ್ಕಂತಹ ಶಾಸ್ತ್ರವನ್ನು ರಚನೆ ಮಾಡಿದರು. ಬ್ರಹ್ಮಸೂತ್ರ, ಮಹಾಭಾರತ, ಪುರಾಣ ಮೊದಲಾದ ಆನಂದಕರವಾಗಿರತಕ್ಕಂತಹ ಶಾಸ್ತ್ರವನ್ನು ರಚನೆ ಮಾಡಿದರು. ರಚನೆ ಮಾಡಿ ಉಪದೇಶ ಮಾಡಿದರು. ಉಪದೇಶ ಮಾಡಿ ಮೂರು ಲೋಕಕ್ಕೂ ಅವರು ಗುರುವೆನಿಸಿದ್ದಾರೆ. ಅಂತಹ ಅವರ ಪಾದಧೂಳಿಗಳಲ್ಲಿ ಸಕಲ ವಾಂಗ್ಮನೋ ಮನೋಭಿಮಾನಿಯಾಗಿರತಕ್ಕಂತಹ ತ್ರಿಲೋಕ ಒಂದೇಯಾಗಿರತಕ್ಕಂತಹ ಮಹಾಲಕ್ಷ್ಮಿಯು ಕೂಡ ಗಾಢವಾಗಿರತಕ್ಕಂತಹ ಪ್ರೇಮವನ್ನು ಇಟ್ಟಿದ್ದಾಳೆ. ಅಂತಹ ಆ ಪ್ರೇಮದಿಂದ ಶರತ್ಕಾಲದ ಚಂದ್ರನಂತೆ, ಚಂದ್ರನ ಬೆಳದಿಂಗಳಿನಂತೆ ಮಂಗಳಕರವಾಗಿರತಕ್ಕಂತಹ ಮುಗುಳುನಗೆಯ ಕಾಂತಿಯನ್ನು ಸೂಸುತ್ತಾ ಎಲ್ಲ ದಿಕ್ಕುಗಳನ್ನು ಬೆಳಗಿಸ್ತಾ ಅವಳು ಏನು ಮಾಡ್ತಾ ಇದ್ದಾಳೆ? ವೇದವ್ಯಾಸರ ದೇವರ ಪಾದಧೂಳಿಯನ್ನು ಸೇವಿಸ್ತಾ ಇದ್ದಾಳೆ. ಅಂತಹ ಆ ಪಾದಧೂಳಿ ನಮ್ಮೆಲ್ಲರನ್ನ ರಕ್ಷಣೆ ಮಾಡಲಿ ಅಂತ ಆ ಪರಮಾತ್ಮ ವೇದವ್ಯಾಸ ರೂಪಿಯಾಗಿರ್ತಕ್ಕಂತಹ ಪರಮಾತ್ಮನನ್ನು ಕುರಿತು ಹೇಳ್ತಕ್ಕಂತಹ ಪದ್ಯ ಇದು. ವಾಯುದೇವರ ಪರವಾಗಿರತಕ್ಕಂತಹ ಅರ್ಥವನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಶಾರದೆಂದು ಶಾರದೆಂದು ಜ್ಯೋತ್ಸ್ನಾ ಭದ್ರಸ್ಮಿತಶ್ರೀ ಧವಲಿತ ಕಕುಭಾ. ಶಾರದ, ಶರತ್ಕಾಲ ಸಂಬಂಧಿ ಶಾರದ, ಶರತ್ಕಾಲದ ಇಂದು ಚಂದ್ರ, ಅವನ ಜ್ಯೋತ್ಸ್ನಾ ಕಾಂತಿಯಂತೆ ಭದ್ರ ಮಂಗಳಕರವಾದ ಸ್ಮಿತ ಮಂದಹಾಸದ ಶ್ರೀ ಕಾಂತಿಯಿಂದ ಧವಲಿತ ಕಕುಭ ದಿಕ್ಕುಗಳನ್ನು ಬೆಳಗಿಸ್ತಕ್ಕಂತಹ ತ್ರಿಭುವನ ಮಹಿತ ಮೂರು ಲೋಕದಲ್ಲಿಯೂ ಮಹಿತ ಪೂಸಲ್ಪಡ್ತಕ್ಕಂತಹ ವಾಚಾಂ ಪ್ರಣೇತ್ರಿ ಸಕಲವಾಗ ಅಭಿಮಾನಿನಿಯಾಗಿರತಕ್ಕಂತಹ ಶಾರದಾ ಅಂದರೆ ಭಾರತೀ ದೇವಿ, ಭಾರತೀ ದೇವಿಯು ಯತ್ರ ಯಾವ ವಾಯುದೇವರಲ್ಲಿ ಪ್ರೇಮಭಾರಂ ಗಾಢವಾಗಿರ್ತಕ್ಕಂತಹ ಪ್ರೇಮವನ್ನು ಬಭಾರ ಹೊಂದಿರುವಳೋ ಅಂತಹ ಶ್ರೀಮತ್ ವಿಷ್ಣುಂಘ್ರಿ ನಿಷ್ಠಾ, ಶ್ರೀಮತ್ ಕಾಂತಿಯುಕ್ತನಾಗಿರತಕ್ಕಂತಹ ಲಕ್ಷ್ಮೀಯುಕ್ತನಾಗಿರತಕ್ಕಂತಹ ವಿಷ್ಣು ವಿಷ್ಣುವಿನ ಅಂಘ್ರಿ ಪಾದಗಳಲ್ಲಿ ಇಟ್ಟಿರ್ತಕ್ಕಂತಹ ನಿಷ್ಠಾ ನಿಶ್ಚಲವಾದ ಭಕ್ತಿ ಎಂಬ ಅತಿಗುಣ ದೊಡ್ಡ ಗುಣದಿಂದ ಗುರುತಮ ಶ್ರೇಷ್ಠ ಗುರುಗಳೆನಿಸತಕ್ಕಂತಹ ಶ್ರೀಮತ್ ಶಮದಮಾದಿ ಸಂಪನ್ನರಿಗೆ ಆನಂದ ತೀರ್ಥ ಆನಂದಕರವಾಗಿರತಕ್ಕಂತಹ ತೀರ್ಥ ಭಾಷ್ಯಾದಿ ಗ್ರಂಥಗಳನ್ನು ರಚಿಸಿ ಉಪದೇಶ ಮಾಡಿರತಕ್ಕಂತಹ ತ್ರೈಲೋಕ್ಯಾಚಾರ್ಯ ಮೂರು ಲೋಕಗಳಿಗೂ ಗುರುವಾಗಿರತಕ್ಕಂತಹ ಮಧ್ವಾಚಾರ್ಯರ ಪಾದೋಜ್ವಲ ಜಲಜ ಲಸತ್ ಪಾಂಸವಃ ಪಾದ ಪಾದಗಳೆಂಬ ಉಜ್ವಲ ಕಾಂತಿಯುತವಾದ ಜಲಜ ಕಮಲಗಳಲ್ಲಿ ಲಸತ್ ಶೋಭಿಸತಕ್ಕಂತಹ ಪಾಂಸವಹ ಧೂಳಿಗಳು ಅಸ್ಮಾನ್ ನಮ್ಮನ್ನು ಪುನಂತು ಪವಿತ್ರೀಕರಿಸಲಿ ಅಂತ ಈ ಪದ್ಯದ ಇನ್ನೊಂದು ರೀತಿಯಾದ ಪದಪದಾರ್ಥ. ಇನ್ನೊಮ್ಮೆ ಹೇಳ್ತೇನೆ. ಶಾರದೆಂದು ಶಾರದ ಶರತ್ಕಾಲದ ಇಂದು ಚಂದ್ರನ ಜ್ಯೋತ್ಸ್ನಾ ಕಾಂತಿಯಂತೆ ಭದ್ರ ಮಂಗಳಕರವಾದ ಸ್ಮಿತ ಮಂದಹಾಸದ ಶ್ರೀ ಕಾಂತಿಯಿಂದ ಧವಲಿತ ಕಕುಭ ಎಲ್ಲ ದಿಕ್ಕುಗಳನ್ನು ಬೆಳಗಿಸುವ ತ್ರಿಭುವನ ಮಹಿತ ಮೂರು ಲೋಕದಲ್ಲಿಯೂ ಮಹಿತ ಪೂಸಲ್ಪಡತಕ್ಕಂತಹ ವಾಚಾಂ ಪ್ರಣೇತ್ರಿ ಸಕಲವಾಗ ಅಭಿಮಾನಿನಿಯಾಗಿರತಕ್ಕಂತಹ ಶಾರದಾ ಭಾರತೀ ದೇವಿಯು ಯತ್ರ ಎಲ್ಲಿ ಯಾರಲ್ಲಿ ಯಾವ ವಾಯುದೇವರಲ್ಲಿ ಪ್ರೇಮಭಾರಂ ಗಾಢವಾದ ಪ್ರೇಮವನ್ನ ಬಭಾರ ಹೊಂದಿರುವಳೋ ಶ್ರೀಮತ್ ವಿಷ್ಣುಂಘ್ರಿ ನಿಷ್ಠಾ ತೀವ್ರ ಗುರುತಮ ಶ್ರೀಮದಾನಂದ ತೀರ್ಥ. ಶ್ರೀಮತ್ ಲಕ್ಷ್ಮೀಯುಕ್ತನಾಗಿರತಕ್ಕಂತಹ ವಿಷ್ಣು ವಿಷ್ಣುವಿನ ಅಂಘ್ರಿ ಪಾದಗಳಲ್ಲಿ ಇಟ್ಟಿರತಕ್ಕಂತಹ ನಿಷ್ಠಾ ನಿಶ್ಚಲ ಭಕ್ತಿ ಎಂಬ ಅತಿಗುಣ ದೊಡ್ಡ ಗುಣದಿಂದ ಗುರುತಮ ಆ ಪರಮಾತ್ಮ ನಿಶ್ಚಲ ಭಕ್ತಿ ಇಟ್ಟಿದ್ದರಿಂದಾಗಿಯೇ ಅವರು ಶ್ರೇಷ್ಠ ಗುರು ಎನಿಸಿದ್ದಾರೆ. ಅಂತಹ ಶ್ರೇಷ್ಠ ಗುರುವೆನಿಸಿದ ಶ್ರೀಮತ್ ಶಮದಮಾದಿ ಸಂಪನ್ನರಿಗೆ ಆನಂದ ತೀರ್ಥ, ಆನಂದಕರವಾಗಿರ್ತಕ್ಕಂತಹ ತೀರ್ಥ ಅಂದರೆ ಶಾಸ್ತ್ರ ಭಾಷ್ಯಾದಿ ಗ್ರಂಥಗಳನ್ನು ರಚಿಸಿ ಉಪದೇಶಿಸ್ತಕ್ಕಂತಹ ತ್ರೈಲೋಕ್ಯಾಚಾರ್ಯ ಮೂರು ಲೋಕದ ಗುರುಗಳಾಗಿರ್ತಕ್ಕಂತಹ ಮಧ್ವಾಚಾರ್ಯರ ಪಾದ ಪಾದಗಳೆಂಬ ಉಜ್ವಲ ಕಾಂತಿಯುತವಾದ ಜಲಜ ಕಮಲಗಳಲ್ಲಿ ಲಸತ್ ಶೋಭಿಸುವ ಪಾಂಸವಹ ಧೂಳಿಗಳು ಅಸ್ಮಾನ್ ನಮ್ಮನ್ನು ಪುನಂತು ರಕ್ಷಿಸಲಿ ಅಂತ ಅನ್ವಯಾನುಸಾರ ಪದ ಪದ ಅರ್ಥ. ಲಕ್ಷ್ಮೀನಾರಾಯಣರ ಪಾದಗಳಲ್ಲಿ ಮಧ್ವಾಚಾರ್ಯರು ಅಚಲವಾಗಿರತಕ್ಕಂತಹ ಭಕ್ತಿಯನ್ನಿಟ್ಟವರು. ಆ ಅಚಲವಾಗಿರತಕ್ಕಂತಹ ಭಕ್ತಿ ಎಂಬ ಮಹಾಗುಣ ಅವರಲ್ಲಿ ಇರುವುದರಿಂದ ಅವರು ಶ್ರೇಷ್ಠ ಗುರುಗಳು ಅಂತ ಅನಿಸಿದ್ದಾರೆ ಮಧ್ವಾಚಾರ್ಯರು. ಅಲ್ಲದೆ ವೇದವ್ಯಾಸರಂತೆ ವೇದವ್ಯಾಸರು ಬ್ರಹ್ಮಸೂತ್ರ ಮಹಾಭಾರತ ಪುರಾಣಗಳನ್ನು ರಚನೆ ಮಾಡಿದಂತೆ ಇವರು ಕೂಡ ಶಮದಮಾದಿ ಸಂಪನ್ನರಾಗಿರ್ತಕ್ಕಂತಹ ಸಾತ್ವಿಕರಿಗೆ ಶಾಸ್ತ್ರರಚನೆ ಮಾಡಿದರು. ಭಾಷ್ಯಾದಿ ಗ್ರಂಥಗಳನ್ನು ರಚನೆ ಮಾಡಿ ಉಪದೇಶ ಮಾಡಿ ಮೂರು ಲೋಕಗಳಿಗೂ ಕೂಡ ಇವರು ಗುರುಗಳಾಗಿದ್ದಾರೆ. ಅವರ ಪಾದಧೂಳಿಗಳಲ್ಲಿ ಭಾರತೀ ದೇವಿ ಯಾವಾಗಲೂ ಗಾಢವಾಗಿರ್ತಕ್ಕಂತಹ ಪ್ರೇಮವನ್ನು ಇಟ್ಟವಳು. ಮೂರು ಪಾದ ಮಧ್ವಾಚಾರ್ಯರ ಪಾದಧೂಳಿಗಳಲ್ಲಿ ಸಕಲ ವಾಂಗ್ಮನೋಭಿಮಾನಿಯಾಗಿರ್ತಕ್ಕಂತಹ ತ್ರಿಲೋಕ ವಂದ್ಯಳಾಗಿರತಕ್ಕಂತಹ ಭಾರತೀ ದೇವಿ ಗಾಢವಾಗಿರತಕ್ಕಂತಹ ಪ್ರೇಮವನ್ನು ಇಟ್ಟಿದ್ದಾಳೆ. ಅಂತಹ ಆ ಪ್ರೇಮದಿಂದ ಅವಳು ಶರತ್ಕಾಲದ ಚಂದ್ರನ ಬೆಳದಿಂಗಳಿನಂತಹ ಮಂಗಳಕರವಾದ ಮುಗುಳುನಗೆಯ ಕಾಂತಿಯನ್ನು ಸೂಚಿಸ್ತಾ ದಿಕ್ಕುಗಳನ್ನೆಲ್ಲ ಬೆಳಗಿಸ್ತಾ ಇದ್ದಾಳೆ. ಹಾಗೆ ಆ ದಿಕ್ಕುಗಳನ್ನು ಬೆಳಗಿಸ್ತಾ ಯಾವ ಮಧ್ವಾಚಾರ್ಯರ ಪಾದಧೂಳಿಯನ್ನು ಸೇವಿಸ್ತಾ ಇದ್ದಾಳೋ ಅಂತಹ ಆ ಪಾದಧೂಳಿ ನಮ್ಮೆಲ್ಲರನ್ನು ಕೂಡ ರಕ್ಷಣೆ ಮಾಡಲಿ, ನಮ್ಮೆಲ್ಲರನ್ನು ಪವಿತ್ರಗೊಳಿಸಲಿ ಅಂತ ಈ ಶ್ಲೋಕದ ತಾತ್ಪರ್ಯ ಅಂತ ಹೇಳ್ತಾ ಈ ಮೊದಲನೆಯ ಶ್ಲೋಕದ ಮೊದಲನೆಯ ಪದ್ಯದ ಅರ್ಥಾನುಸಂಧಾನದೊಂದಿಗೆ ಇಂದಿನ ಈ ಪಾಠವನ್ನು ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದ.